ಮುಚ್ಚಿ ಊರ ಉಲುಸನು ಹೊರಗೆ ಬಿಡದೆ ಊರ ದೇವಿಯ ಜಾತ್ರೆ ಮಾಡಣ್ಣ ಅಂತ ಹೇಳ್ತಾರೆ. ಅರುವು ಎಂಬ ಕತ್ತಿ ಹಿಡಿದು ಮರೆವು ಎಂಬ ಕೋಳಿ ಕತ್ತರಿಸಿ ಊರ ದೇವಿಯ ಜಾತ್ರೆ ಮಾಡಣ್ಣ ಅಂತ ಹೇಳ್ತಾರೆ. ಅದು ಹೆಂಗ ಜಾತ್ರೆದ ಮಹಿಮೆ ಅಂದ್ರೆ, ನಾವು ಮಾಡ್ತೀವಿ ಆಡಂಬರದ ಜಾತ್ರೆ ಮಾಡ್ತೀವಿ, ಇದು ನಿಮ್ಮ ಸಂತೋಷ. ಆ ಕೇಳ್ಬಿಡ್ತಾರೆ, ನಾನಾ ಭಕ್ತಿಗಳು ನೀನು, ನಾನಾ ಮತಗಳು ನೀನು, ನಾನಾ ಜಾತಿಗಳು ನೀನು, ನಾನಾ ಭಕ್ತಿ ನಾನಾ ಮತಗಳು ಎಲ್ಲವೂ ನೀನೇ ಆಗಿ ಸಾರಿ ತಾಯಿ ಅಂತಂದೇಳಿ ಆ ಜಗನ್ಮಾತನ ಇಷ್ಟೊತ್ತು ಹಾಡಿ ಹೊಗಳಿದ್ರು. ಅಂದ್ರೆ ನಾವು ಮಾಡ್ತಕ್ಕಂಥ ಭಕ್ತಿಗಳು ತಪ್ಪಂತ ಹೇಳಬಾರ್ದು. ಯಾವ ಯಾವ ರೀತಿ ಭಕ್ತಿಯನ್ನ ಕೊಡ್ತಾರೋ ಆ ತಾಯಿ ಅದೇ ರೂಪದಲ್ಲಿ ತಗೊಂತಾಳೆ ಆಕಿ. ನೀವು ಜಗನ್ಮಾತೆಯನ್ನ ಮಹಾಮಾತೆ ಆಕೆ ಇದೇ ಪ್ರಸಾದ ಸಮರ್ಪಣೆ ಅಂದ್ರೆ ನೀವು ಏನ್ ಕೊಟ್ಟರು ತಗೊಂತಾಳೆ. ಕೊನೆಗೆ ನಿಮ್ಮ ಮನೆಗೆ ಏನಿಲ್ಲಪ್ಪ ರೊಟ್ಟಿ ಐತಂದ್ರೆ ರೊಟ್ಟಿ ತಗೊಂಡೋಗಿ ಆಕಿ ನೈವೇದ್ಯ ಮಾಡಿದ್ರು ತಗೊಂತಾಳೆ ಆಕಿ. ಅಂದ್ರೆ ನೀವು ಏನನ್ನ ಊಟ ಮಾಡಿದ್ರು ಅದನ್ನ ಕೊಟ್ಟರು ಆಕಿ ಸೇವನೆ ಮಾಡ್ತಕ್ಕಂಥ ಮಹಾ ವಿಶಾಲದ ಗುಣ ಅದು. ಅಂತ ಸಾಗರಿ, ದಯಾಸಾಗರಿ ಆಕಿ. ಅಂತಹ ಜಗನ್ಮಾತೆಯನ್ನ ಎಡಬಿಡದೆ ನೀವು ಸಾವಧಾನವಾಗಿ ನೆರೀರಿ. ಈ ಮಹಿಷಾಸುರ ಅಂತಕ್ಕಂಥವನು ಜಾತ್ರೆಯ ಕಾಲದಲ್ಲಿ ನೀವು ಕೋಣವನ್ನ ಕಡಿತೀರಿ. ಕೋಣವನ್ನ ಕಡಿಬೇಕಾದ್ರೆ ಆ ಕೋಣದಲ್ಲಿ ಅಷ್ಟಮದಗಳು ಇರ್ತವೆ. ಅದು ಭಯಂಕರ ಸೊಕ್ಕಿಗಿರ್ತತಿ. ಆ ಸೊಕ್ಕಿಗಿರ್ತಕ್ಕಂಥ ಮಹಿಷನನ್ನ ಏನ್ ಮಾಡ್ತಾರೆ ಅಂದ್ರೆ 3-4 ದಿವಸ ಮುಂಚೆ ಏನ್ ಮಾಡ್ತಾರಪ್ಪ ಅಂದ್ರೆ ಅದಕ್ಕೆ ಸೊಕ್ಕು ಅಡಗಿಸ್ತಾರೆ. ಹೆಂಗ್ ಅಡಗಿಸ್ತಾರೆ ಅಂದ್ರೆ ಸುಣ್ಣದ ನೀರು ಕುಡಿಸ್ತಾರೆ. ಅದಕ್ಕೆ ಸುಣ್ಣದ ನೀರು ಕುಡಿಸಿ ಅದನ್ನ ಒಂದ್ ಕಡೆಗೆ ಮೇವು ಏನೋ ಹಾಕ್ಲಿಲ್ಲಂಗ ಅದನ್ನ ದಂಡಿಸ್ತಾರೆ. ದಂಡಿಸಿ ಕೊನೆಯುವಾಗ ಅದನ್ನ ಕಡಿದು ಬಿಡ್ತಾರೆ. ಇದೆಲ್ಲ ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಇಲ್ಲಿ ನಮ್ಮೊಳಗೊಬ್ಬ ಮಹಿಷಾಸುರ ಇದ್ದಾನೆ, ಅಷ್ಟಮದಗಳಿಂದ ಕೂಡಿರ್ತಕ್ಕಂಥ ಮಹಿಷಾಸುರ. ಆ ಕೋಣ ಕೇವಲ ಪ್ರತೀಕ ಮಾತ್ರ. ಅದನ್ನ ಕಡಿರಿ, ಕುರಿ ಕಡಿರಿ, ಕೋಣ ಕಡಿರಿ ಅಂತ ಯಾವ ಶಾಸ್ತ್ರದಲ್ಲೂ ಹೇಳಿಲ್ಲ. ಯಾಕಂದ್ರೆ ಆಕೆಯನ್ನ ಏನಂತ ಕರೆದಾರೆ ಅಂದ್ರೆ ಜಗನ್ಮಾತೆ ಅಂತ ಕರೆದಾರೆ. ಜಗನ್ಮಾತೆ ಅಂದ್ರೆ ಬರೀ ನನಗಷ್ಟ ತಾಯಿ ಅಲ್ಲ, ಇಡೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಆಕಿ. ಅಣು ರೇಣು ತೃಣಕಾಷ್ಟಗಳು ಇರುವೆ 84 ಕೋಟಿ ಜೀವರಾಶಿಗಳದಾವಲ್ಲ, ಅದಕ್ಕೆಲ್ಲ ತಾಯಿ ಆಕಿ. ಆಕಿ ಅವನ ಬಲಿಗಳನ್ನು ಕೇಳ್ತಾಳ. ನಿಮಗೆ ಮನಸ್ಸು ಬಂದ್ರೆ ಒಪ್ಪಿಕೊಳ್ಳ್ರಿ. ಯಾಕಂದ್ರೆ ಆಕಿ ಕೇಳೋದು ಯಾವತ್ತು ಆ ಬಲಿ ಕೊಡ್ರಿ ಈ ಬಲಿ ಕೊಡ್ರಿ ಅಂತ ಯಾವತ್ತೂ ಕೇಳೋದಿಲ್ಲ. ನಾನು ಬಲಿ ನಿಲ್ಲಿಸ್ರಿ ಅಂತ ನಿಮ್ಮನ್ನ ದಯಮಾಡಿ ಕೇಳ್ತಿಲ್ಲ. ಆಕೆಯ ವಿಚಾರಗಳು ಹೆಂಗಿದಾವಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಆಕೆಯ ಹೆಸರು ಏನು? ಜಗನ್ಮಾತೆ. ಮಾತೆ ಅಂದ್ರೆ ತಾಯಿ. ತಾಯಿ ಯಾವತ್ತಾದ್ರೂ ಮಕ್ಕಳನ್ನ ಬಲಿ ಕೇಳ್ತಾಳ? ಸಾಧ್ಯನೇ ಇಲ್ಲ. ಅದು ಇಡೀ ಇತಿಹಾಸ ಪುರಾಣಗಳನ್ನ ಕೆದಕಿ ಕೆದಕಿ ತೆಗೆದು ನೋಡಿದ್ರೆ ಕೆಟ್ಟ ಮಕ್ಕಳು ಇರ್ಬೋದು, ಕೆಟ್ಟ ತಾಯಿಯನ್ನ ಎಲ್ಲಿ ನೋಡೋಕೆ ನೀವು ಸಾಧ್ಯನೇ ಇಲ್ಲ. ಅಂತ ದಯಾಸಾಗರಿ ಆಕಿ. ಅಂತ ದಯಾಸಾಗರಿ ಯಾವತ್ತು ತನ್ನ ಮಕ್ಕಳನ್ನ ಏನ್ ಮಾಡ್ತಾಳೆ ಅಂದ್ರೆ ಜೋಪಾನ ಮಾಡೋದಷ್ಟೇ ಆಕಿ ಕೆಲಸ, ಸದಾ ಆಶೀರ್ವಾದ ಮಾಡ್ತಾಳೆ. ಇಂತಹ ತಾಯಿ ನಾವು ಬಲಿ ಕೇಳೋದಿಲ್ಲ, ಸದಾಕಾಲ ಪ್ರೀತಿಯಾಗಿ ಎಲ್ಲರನ್ನೂ ನೋಡ್ತಾಳೆ, ಪ್ರೀತಿ ಭಾವದಿಂದ ಎಲ್ಲರನ್ನೂ ನೋಡ್ತಾಳೆ. ಅಂತಹ ಕರುಣಾ ಸಮುದ್ರ ಅದು. ಈ ಮಹಿಷಾಸುರ ಅಂತಕ್ಕಂಥ ನಮ್ಮೊಳಗಿರ್ತಕ್ಕಂಥ ಅಷ್ಟಮದಗಳೇನದಾವಲ್ಲ, ಈ ಅಷ್ಟಮದಗಳನ್ನು ಬಿಟ್ಟು ನೋಡ್ರಿ. ಆ ಅಷ್ಟಮದಗಳನ್ನು ಬಿಟ್ಟು ನೋಡಿದಾಗ ಜನರೆಲ್ಲ ಹೆಂಗ್ ಕಾಣ್ತಾರೆ ಅಂದ್ರೆ ಎಲ್ಲರೂ ಸಮಾನವಾಗಿ ಕಾಣ್ತಾರೆ. ಎಲ್ಲರ ಮನಸ್ಸಿನಲ್ಲಿ ಭಗವಂತ ಕಾಣ್ತಾನೆ. ನಿಮ್ಮ ಮನಸ್ಸಿನಾಗೆಲ್ಲ ಏನದ ಅಂದ್ರೆ ಭಗವಂತ, ಆ ಭಗವತಿ ಕುಂತು ಬಿಟ್ಟಾಳೆ. ನೀವೇನು ಸಾಮಾನ್ಯರಲ್ಲ. ಆದ್ರೆ ಅದು ಮುಚ್ಚಿಬಿಟ್ಟತಿ. ಅದು ಮೋಡ ಹೆಂಗ್ ಮುಚ್ಚೈತಂದ್ರೆ ಮೋಡ ಕವಿದ ವಾತಾವರಣದಲ್ಲಿ ನಿಮಗೆ ನಿಜವಾದ ಮಾರ್ಗ ಗೊತ್ತಾಗೋದಿಲ್ಲ. ಹಂಗೆ ನಿಮ್ಮೊಳಗೆಲ್ಲ ಮುಸುಕೊಂಡ್ಬಿಟ್ಟಿದೆ, ಆ ಮಾಯೆಯಿಂದ ಮುಸ್ಕೊಂಡ್ಬಿಟ್ಟಿದ್ದೀರ. ಹಾಗಾಗಿ ನಿಜವಾದ ದೈವತ್ವ, ನಿಮ್ಮೊಳಗಿರ್ತಕ್ಕಂಥ ದೈವತ್ವ ಅರಿವಾಗ್ತಾ ಇಲ್ಲ. ಅದು ಯಾವಾಗ ಅರಿವಾಗ್ತಂದ್ರೆ ಈ ಅಷ್ಟಮದಗಳನ್ನ, ಈ ಮಮಕಾರಗಳನ್ನ ಇವನ್ನೆಲ್ಲ ಸ್ವಲ್ಪ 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 ಸರಿಸಿದಾಗ ಅದೇನಾಗತಿ, ಅದು ಗೋಚಾರ ಆಗ್ತತಿ, ಆ ಭಗವತಿಯ ಗೋಚಾರ ಆಗ್ತತಿ. ಹಂಗೆ ಆ ಭಗವತಿಯ ಗೋಚಾರ ಆಗ್ಬೇಕಂದ್ರೆ ಕಾಯಬೇಕು, ತಾಳ್ಮೆ ಬೇಕು. ಆ ತಾಳ್ಮೆ ಬಂದಾಗ ಆಕೆಯ ಒಂದು ವಿಚಾರ ನಮಗೆ ಗೊತ್ತಾಗ್ತತಿ. ಈ ಮಹಿಷಾಸುರ ಅಂತಕ್ಕಂಥವನು ಹಂಗೆ ಆದ, ಇವನು ಬಹಳ ಮೆರೆದ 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 ಕೊನೆಗೆ ಆಕೆ ಜೊತೆಗೆ 1000 ತೋಳಿನಿಂದಲೇ ಕಾಲಿದಡಿ ತೀರದು ಮಹಾಯುದ್ಧ. ಆಕೆಯನ್ನು ಸಾಮಾನ್ಯ ಯುದ್ಧ ಮಾಡಲ್ಲ, ಸಾವಿರ ಸಾವಿರ ತೋಳಿನಿಂದ ಕೈಗಳಿಂದ ಯುದ್ಧ ಮಾಡ್ತಾಳೆ. ಪರಶುನು ಒಗಿತಾಳೆ, ಖಡ್ಗ ಒಗಿತಾಳೆ, ಎಲ್ಲ ಒಗಿತಾಳೆ, ಎಲ್ಲ ಸರಗಳನ್ನು ಸುರಿದು ಬೇಸತ್ತಳ ಆ ಮಾದೇವಿ. ಈ ಮಹಿಷಾಸುರನ್ನ ಗೆಲ್ಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ. ಅವನು ಗೆಲ್ಬೇಕಂದ್ರೆ ಬಹಳ ಶ್ರಮ ಪಡ್ಬೇಕು. ಈ ತಾಯಿಗೂ ಆ ಮಹಿಷಾಸುರನ್ನ ಕೊಲ್ಲಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಆ ಒಂದು ಘನಘೋರವಾಗಿರ್ತಕ್ಕಂಥ ಯುದ್ಧವನ್ನು ನೋಡಿದವ್ರು ಯಾರು ಇಲ್ಲ. ಇದನ್ನ ಚಿದಾನಂದ ಬರೀತಾ ಇದ್ದಾರೆ, ತಾಯಿ ನಿಂತ್ಕೊಂಡು ಹೇಳ್ತಾ ಇದ್ದಾರೆ. ಮೊದಲನೇ ದಿವಸ ಹೇಳಿದೆ ನಾನು ನಿಂತ್ಕೊಂಡು ಹೇಳ್ತೀನಿ, ನೀನು ಕುತ್ಕೊಂಡು ಬರೆಯಪ್ಪ ಅಂತಲಂತ ಆಕಿ. ಆತನ ಕುತ್ಕೊಂಡು ಬರಿತಾ ಇದ್ದಾನೆ, ಆಕೆ ನಿಂತ್ಕೊಂಡು ಹೇಳ್ತಾ ಇದ್ದಾರೆ. ಅಂದ್ರೆ ಯುದ್ಧ ಮಾಡಕ್ಕಾದ್ರೆ ಯಾರು ನೋಡಿದ್ರೇನಮ್ಮ ಅಂದ್ರೆ, ಯುದ್ಧ ಮಾಡ್ಬೇಕಾದ್ರೆ ಯಾರು ನೋಡ್ಲಿಲ್ಲ. ಇದ್ದವ್ರು ಮೂವರೇ ಮೂವರು. ಅವ್ರು ಯಾರು? ಹರಿರುದ್ರ ಕಮಲಜ ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಅಷ್ಟೇ ನಿಂತ್ಕೊಂಡಿದ್ರು. ಆ ಯುದ್ಧ ನೋಡಕ್ಕಾರ ಅವ್ರಿಬ್ಬರೇ, ಅವ್ರ ಮೂವರೇ ಇದ್ದಿದ್ದು, ಎಲ್ಲರೂ ಮೂರ್ಛೆ ಹೋಗ್ಬಿಟ್ಟಿದ್ರು. ಅಷ್ಟು ಘನರುದ್ರಾಕಾರವಾದ ಯುದ್ಧ ಮಾಡಿದ್ರೆ. ಅದು ಸಣ್ಣ ಪುಟ್ಟ ಯುದ್ಧ ಅಲ್ಲ. ಕಿತ್ತಿದನು ಬಹು ಗಿರಿಯ ದೇವಿಯ ನೆತ್ತಿ ಮೇಕೆಯಲ್ಲಿ ಆಕಲಿಕ್ಕವ ಕತ್ತರಿಸಿದಳು ಶರದಿ ಮಹಿಷಾಸುರಿಗೆ ಮತ್ತೆ ಪರದೇವಿ. ಅವನು ಸಣ್ಣ ಪುಟ್ಟ ಕಲ್ಲು ಕಲ್ಲು ತಗೊಂಡು ಹೊಡೆದಾಡಕತ್ತಿಲ್ಲ ಇವರು, ಕತ್ತಿ ಕಟಾರಿಗಳು ತಗೊಂಡು ಹೊಡೆದಾಡ್ತಾ ಇಲ್ಲ, ಪರ್ವತವನ್ನೇ ಕಿತ್ತು ಕಿತ್ತು ಆಕೆ ಮೇಲೆ ಹಾಕ್ತಾ ಇದ್ದಾರಂತೆ. ಆಕೆ ಏನ್ ಮಾಡಿದ್ಲು, ದೊಡ್ಡದಾದ ಕತ್ತಿಯಿಂದ ಅದನ್ನ ಕತ್ತರಿಸಿ ಹಾಕ್ತಾ ಇದ್ದಾಳಂತೆ. ಅವಾಗ ಹೇಳ್ತಾರೆ, ಮತ್ತೆ ಏತಕ್ಕೆ ಬರುವೆ? ಅವಾಗ ಹೇಳ್ತಾರೆ ಎಲ್ಲ ತ್ರಿಮೂರ್ತಿಗಳು ಸೇರಿ, ಪಾನ ಮಾಡು ಪರಾಂಬೆ ಮಧುವನು ಈ ನಿಶಾಟನದೇನು ನಿಮಿಷಕ್ಕೆ ತಾನೇ ಹೊರಗುವನೆಂದು ಹರಿಯ ರಾಗ ಕೂಗಿಡಲು ತಾನು ಕೊಂಡಳು ಮಧುವ ಕಣ್ಗಳಿಂದ ಪರವಶೆ ತಾನೇ ಯಾದಳು ಹುಂಕರಿಸುತ್ತಲೇ ದೇವಿ ಅಂತ ಹೇಳ್ತಾರೆ. ಇಲ್ಲಿ ಇಷ್ಟೊತ್ತು ನಿಮ್ಗೆಲ್ಲರಿಗೂ ಜೇನುತುಪ್ಪ ಕೊಟ್ರು. ಜೇನುತುಪ್ಪನ ಯಾಕೆ ಕೊಟ್ರು ಅನ್ನೋದೊಂದು ಬಹಳ ಸ್ವಾರಸ್ಯ ಐತೆ ಅದರಲ್ಲಿ. ಅದರಲ್ಲಿ ಒಂದು ವಿಚಾರ ಬರ್ತೈತಿ. ಪಾನ ಮಾಡು ಪರಾಂಬೆ ಮಧುವನು ಈ ನಿಶಾಟನದೇನು ನಿಮಿಷಕ್ಕೆ ತಾನೇ ಹೊರಗುವನೆಂದು ಹರಿಯ ರಾಗ ಕೂಗಿಡಲು ತಾನು ಕೊಂಡಳು ಪಾನವ ಕಣ್ಗಳಿಂದ ಪರವಶೆ ತಾನೇ ಆದಳು ಹುಂಕರಿಸುತ್ತಲೇ ದೇವಿ ಅಂತ ಒಂದು ಬಹಳ ಐಡೆಂಟಿಫೈ ಮಾಡ್ಕೋಬೇಕಾದಂತ ವಿಚಾರ. ಯಾಕಂದ್ರೆ ಈ ವಿಚಾರವನ್ನ ಕೆಲವು ದೇವಿ ಭಕ್ತರು ಹೆಂಗ್ ಬೇಕೋ ಹಂಗೆ ಯೂಸ್ ಮಾಡ್ಕೊಂತಾರೆ. ಅದಕ್ಕೆ ನಾವು ಸ್ವಲ್ಪ ಬಹಳ ಗಮನ ಹರಿಸ್ಕೋಬೇಕಿದ್ನ. ಪಾನ ಮಾಡು ಅಂದ್ರೆ, ಪಾನ ಅಂದ್ರೆ ನಾವೇನ್ ತಿಳ್ಕೊಂಡಿವಿ ಅಂದ್ರೆ, ಕೆಲವು ಮಂದಿ ಸರಾಯಿ ಅಂತ ತಿಳ್ಕೊಂಡ್ಬಿಟ್ಟಾರೆ. ಸರಾಯಿ ಕುಡಿದ್ರೆ ಮತ್ತು ಬರ್ತತಿ, ಅಲ್ಲಪ್ಪ, ಆ ಜಗನ್ಮಾತಿನೇ ಸರಾಯಿ ಕುಡ್ದಳ, ನಾವ್ಯಾಕೆ ಕುಡಿಬಾರ್ದು ಅಂತ ಪ್ರಶ್ನೆ ಮಾಡ್ತಾರೆ ಕೆಲವೊಂದು ದೈವಭಕ್ತರು. ಆದ್ರೆ ಪಾನ ಮಾಡು ಅಂತ ಹೇಳಿದ್ದು ಆ ಪಾನಕ್ಕಲ್ಲ. ಅದ್ರೊಳಗೆ ಏನ್ ಬರುತ್ತೆ ನೋಡ್ರಿ, ಪಾನ ಮಾಡು ಪರಾಂಬೆ ಮಧುವನು ಈ ನಿಶಾಟನದೇನು ನಿಮಿಷಕ್ಕೆ ತಾನೇ ಹೊರಗುವನೆಂದು ಅರಿಯರಾಗ ಕೂಗಿಡಲು ತಾನು ಕೊಂಡಳು ಮಧುವ ಕಣ್ಗಳೆಂತೆ ಮನ ಪರವಶಯ ತಾನೆಯಾದಳು ಹುಂಕರಿಸುತ್ತಲೇ ದೇವಿ ಅಂತ ಬರ್ತದೆ. ಅಂದ್ರೆ ಈಗ ಕುಡ್ದಾರ ನೋಡ್ರಿ, ಕುಡಿದಿರ್ತಾರಲ್ಲ, ಅವ್ರ ಕಣ್ಣುಗಳು ಹೆಂಗಿರ್ತಾವಂದ್ರೆ ಹೆಂಗಿರ್ತಾವ್ರಿ? ಕೆಂಪಗಿರ್ತವೆ. ಅಕ್ಕಿ ಹೇಳ್ತಾರಲ್ಲಿ, ಪಾನ ಮಾಡಿದ್ಮೇಲೆ ಅಕ್ಕಿ ಕಣ್ಣು ಕೂಡ ಕೆಂಪಗಾಗುವಂತೆ. ಅಂದ್ರೆ ನೋಡಪ್ಪ, ಇದ್ರಾಗ ಗೊತ್ತಾಗತ್ತಲ್ಲ, ಆಕಿ ಕುಡ್ದಿದ್ದು ಸರಾಯಿನೇ, ಬ್ಯಾರೆ ಅಲ್ಲ ಪಾತಮ್ಮ, ಆಕಿ ಕುಡ್ದಿದ್ದು ಸರಾಯಿನೇ ಅಂತ. ಸತ್ಯ, ಬಟ್ ಅದು ಅರ್ಧ ಸತ್ಯ. ಏನ್ ಸತ್ಯ ಅಂದ್ರೆ, ಯೋಗಶಾಸ್ತ್ರದಲ್ಲಿ ಒಂದು ಮಹತ್ತರವಾದ ಶಕ್ತಿ ನಮ್ಮೊಳಗಿದೆ. ಪ್ರತಿಯೊಬ್ಬರಲ್ಲಿ ಯೋಗಶಾಸ್ತ್ರದಲ್ಲಿ ಇದನ್ನ ಹೇಳಿದ್ರೆ ಎಲ್ಲರಿಗೂ ಅರ್ಥ ಆಗ್ತದೆ. ಹೇಳಲ್ಲ ಅಷ್ಟ, ನಿಮಗೆ ಅರ್ಥ ಆಗಲ್ಲ ಅಂತಂದೇಳಿ ಹೇಳಿ ಬಿಟ್ಕೊಂಡು ಮುಂದಕ್ಕೆ ಹೋಗ್ಬಿಡ್ತಾರೆ. ಆದ್ರೆ ನಿಮಗೂ ಕೂಡ ಅದು ಅರ್ಥ ಆಗ್ಬೇಕಂದ್ರೆ ನೀವು ಇದನ್ನ ತಿಳ್ಕೋಬೇಕು. ತಿಳ್ಕೊಂಡ್ರೆ ನಿಮ್ಮಲ್ಲಿರ್ತಕ್ಕ ನಮ್ಮಲ್ಲಿ ನಿಮ್ಮಲ್ಲಿ ಎಲ್ಲರಲ್ಲಿ ಅಜ್ಞಾನ ತುಂಬಿಕೊಂಡಿರ್ತೈತಿ. ಅದು ಹೇಳೋ ಮಟ್ಟ ಸ್ವಲ್ಪ ಕಷ್ಟ. ಅದೇನಂದ್ರೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ಶಕ್ತಿ ಇರ್ತೈತಿ. ಅದು ಎಂತ ಶಕ್ತಿ ಅಂದ್ರೆ ಸುಪ್ತವಾದ ಶಕ್ತಿ ಅಂತ ಕರಿತೀವಿ. ಆ ಶಕ್ತಿ ಎಲ್ಲಿ ಕುಂತಿರ್ತೈತಪ್ಪ ಅಂದ್ರೆ ನಮ್ಮ ಬೆನ್ನಿನ ಬುಡದಲ್ಲಿ ಕುತ್ಕೊಂಡಿರ್ತೈತಿ. ಆ ಬೆನ್ನಿನ ಬುಡದಲ್ಲಿ ಹೆಂಗ್ ಕುತ್ಕೊಂಡಿರ್ತಾರೆ ಅಂದ್ರೆ ಸಣ್ಣ ಒಂದು 3.5 ಸುತ್ತು ಒಂದು ಸರ್ಪ ಮಲಗಿರ್ತೈತಿ. 3.5 ಸುತ್ತು. ಅದನ್ನ ಆಪರೇಷನ್ ಮಾಡಿ ನೋಡಿದ್ರೆ ಕಾಣಲ್ಲ ಅದ ಸರ್ಪ. ಅದ್ ಹೆಂಗಂದ್ರೆ ನಮ್ಮ ಸೂಕ್ಷ್ಮ ಶರೀರ, ನಮಗೆ 3 ಶರೀರ ಇರ್ತವೆ. ಒಂದು ಸೂಕ್ಷ್ಮ ಶರೀರ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ ಅಂತ 3 ಶರೀರದಿಂದ ಆಗಿರ್ತಕ್ಕಂಥ ಶರೀರ ಇದು. ಈ ಹೊರ ಕಾಣ್ತೈತಲ್ಲ, ಇದನ್ನ ಸ್ಥೂಲ ಶರೀರ ಅಂತ ಕರಿತೀವಿ. ಇದಕ್ಕಿಂತ ಸ್ವಲ್ಪ ಮಧ್ಯದಲ್ಲಿ ನಿಮ್ಗೆ ಕನಸು ಗಿನಸು ಬೀಳ್ತಾವಲ್ಲ, ಅದೆಲ್ಲ ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟದ್ದು. ಅದಕ್ಕಿಂತ ಒಂದು ಸೂಕ್ಷ್ಮವಾದ ಶರೀರ ಐತಿ, ಅದನ್ನ ಕಾರಣ ಶರೀರ ಅಂತ ಕರೀತಾರೆ. ಒಟ್ಟು 3 ಶರೀರ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥದ್ದು. ಈ 3 ಶರೀರದಲ್ಲಿ ಸೂಕ್ಷ್ಮ ಶರೀರದಲ್ಲಿ ಆ ಒಂದು ಹಾವು ಏನ್ ಮಾಡಿರ್ತದಂದ್ರೆ ನಿಮ್ಮ ಬೆನ್ನಿನ ಬುಡ ಭಾಗದಲ್ಲಿ 3.5 ಸುತ್ತು ಏನ್ ಮಾಡಿರ್ತೈತಿ, ಮಲ್ಕೊಂಡಿರ್ತೈತಿ. ಆ ಸರ್ಪಕ್ಕೆ ಎಂತ ಶಕ್ತಿ ಅಂತಂದ್ರೆ ಪಾರ್ವತಿ ಶಕ್ತಿ ಅಂತ ಕರೀತಾರೆ. ಆಕೆಯನ್ನೇ ಮಾರಮ್ಮ ಅನ್ರಿ, ಆಕೆಯನ್ನೇ ಊರಮ್ಮ ಅನ್ರಿ, ಆಕೆಯನ್ನೇ ಭುಜಂಗಿನಿ ಅನ್ರಿ, ಆಕೆಯನ್ನೇ ಸರ್ಪ ಅನ್ರಿ, ಏವ ಹೆಸರಿನಿಂದ ಕರೆದ್ರು ಓ ಅಂತಾಳ ಆಕಿ. ಆಕಿ ಕೂತ್ಕೊಂಡಿರ್ತಕ್ಕಂಥ ಸರ್ಪವನ್ನ ನಮ್ಮಲ್ಲೆಲ್ಲ ಏನಾಗ್ಬಿಟ್ಟಂದ್ರೆ ಮಕ್ಕಂಬಿಟ್ಟಾಳ ಆಕಿ. ಆಕಿನೇನಾದ್ರೂ ನೀವು ಜಾಗೃತ ಮಾಡಿದ್ರೆ ಹೆಂಗ ಈ ಹಬ್ಬ ಮಾಡಕರ ಎಲ್ಲ ಎಲ್ಲ ಬಾರಿಸ್ತೀರಿ, ಎಲ್ಲ ಸೌಂಡ್ಗಳು ಮಾಡ್ತೀರಿ, ಎಲ್ಲಾ ನಮೂನಿ ಪಟಾಕಿ ಎಲ್ಲ ಹೊಡೆದು ವಿಜೃಂಭಣೆ ಮಾಡ್ತೀರಿ. ಯಾಕೆ ಮಾಡ್ತೀರಿ ಅಂದ್ರೆ ಆಕೆ ಕುತ್ಕೊಂಡಿರ್ತಾಳಲ್ಲ, ಆ ಒಂದು ಶಬ್ದಕ್ಕೆ ನಿಮಗೆ ಗೊತ್ತಿಲ್ದಂಗೆ ನೀವೇನೇನೋ ಮಾಡಕತ್ಬಿಡ್ತೀರಿ. ಇದು ಹೆಂಗಂತ ಗೊತ್ತಿಲ್ಲ ಅಂತೀರಿ. ಅಂದ್ರೆ ಒಳಗಿನ ಶಕ್ತಿ ಎದ್ದೇಳ್ತಿರ್ತಾಳ ಆಕಿ. ಆಕಿ ಮಲಗಿರ್ತಕ್ಕಂಥಕ್ಕಿನ ನೀವು ಹೆಂಗ್ ಎದ್ದೇಳಿಸ್ಬೇಕಂದ್ರೆ ಭಕ್ತಿಯನ್ನ ಎದ್ದೇಳಿಸ್ಬೇಕು ಒಂದು. ಇಲ್ಲದ್ರೆ ಮಂತ್ರಗಳ ಪಠಣೆಯಿಂದ ಎದುರಿಸಬೇಕು ಒಂದು, ಇಲ್ಲದ್ರೆ ಯೋಗದಿಂದ ಎದುರಿಸಬೇಕು ಒಂದು, ಇಲ್ಲದಿದ್ದರೆ ತಂತ್ರಶಾಸ್ತ್ರದಿಂದ ಎದುರಿಸಬೇಕು ಒಂದು, ಕಾಮಶಾಸ್ತ್ರದಿಂದಲೂ ಈಕೆಯನ್ನು ಎದುರಿಸಬಹುದಂತೆ ಆ ಒಂದು ಮಹಾತಾಯಿಯನ್ನ. ಆದರೆ ಅದು ತುಂಬಾ ದೀರ್ಘವಾಗಿದ್ದು, ನಮಗೆ ಭಕ್ತಿ ಮುಖ್ಯ. ಆ ಭಕ್ತಿಯನ್ನ ನೀವು ಆಕೆ ಮೇಲೆ ಹಾಕಿ, ಅಮ್ಮ ನನ್ನೊಳಗಿರ್ತಕ್ಕಂಥ ಆ ಸುಪ್ತ ಶಕ್ತಿಯೇ ಎದ್ದಳಮ್ಮ, ಎದ್ದು ನನ್ನನ್ನು ಜ್ಞಾನವಂತನಾಗಿ ಮಾಡು ಅಂತಂದ್ರೆ ಆಕೆನ ಕೇಳ್ಕೊಂಡ್ಬಿಟ್ರೆ ಸಾಕಂತೆ. ಅಷ್ಟು ಕೇಳ್ಕೊಂಡಾಗ ಆ ಸೂಕ್ಷ್ಮವಾಗಿ ಮಲಗಿರ್ತಕ್ಕಂಥ ಸರ್ಪ ಏನ್ ಮಾಡ್ತದಂದ್ರೆ ಎದ್ದೇಳ್ತತೆ. ಎದ್ದು ಎದ್ದು ಏನ್ ಮಾಡ್ತದಂದ್ರೆ ಮೇಲೆ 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 ಬರ್ತಾಳೆ. ನಮಗೆ ಬರಬೇಕಾದ್ರೆ ಒಂದೊಂದೇ ಒಂದು 7 ಚಕ್ರಗಳು ಇರ್ತವೆ ಇಲ್ಲಿ ಮನುಷ್ಯನ ಸೂಕ್ಷ್ಮದಲ್ಲಿ. ಇದು ಮುಂದಿನ ಅಧ್ಯಾಯ 17 ಅಧ್ಯಾಯದಲ್ಲಿ ಬರ್ತದೆ. ಅದನ್ನು ತಿಳ್ಕೊಬೇಕಂದ್ರೆ ನೀವು 17 ಅಧ್ಯಾಯವರೆಗೂ ಕಾಯ್ಬೇಕು. ಆ 7 ಚಕ್ರಗಳಲ್ಲಿ ಕೊನೆಯದಾಗಿ ಒಂದು ಚಕ್ರ ಬರ್ತದೆ. ಅದು ನೆತ್ತಿಯ ನಡು ಭಾಗದಲ್ಲಿ ಇರ್ತದೆ. ಅದನ್ನ ಸಹಸ್ರಾರ್ಧ ಚಕ್ರ ಅಂತ ಕರಿತೀವಿ. ಹುಟ್ಟಿದ ಮಗುವಿನಲ್ಲಿ ನೆತ್ತಿ ಕುಂತಿರಲ್ಲ, ಅದೇನ್ ಮಾಡ್ತಿರ್ತದೆ ಅಂದ್ರೆ ಹಿಂಗಿಂಗ್ ಬಡಿತಿರ್ತದೆ. ಅಂದ್ರೆ ಅದಕ್ಕಿನ್ನೂ ಪ್ರಪಂಚದ ವಾಸನೆ ತಟ್ಟಿರಲ್ಲ. ಅದನ್ನ ಏನಂತಂದ್ರೆ ಭಗವತಿಯ ಸ್ವರೂಪ, ಅದನ್ನ ದೇವರ ಸ್ವರೂಪ ಅಂತ ಕರಿತೀವಿ, ಹೌದಲ್ರಿ? ಆ ಮಗುವನ್ನ ಏನಂತ ಕರಿತೀವಿ? ಭಗವಂತನ ಸ್ವರೂಪ. ಯಾವಾಗ ನೆತ್ತಿ ಕುಂದಿರ್ತದಂದ್ರೆ ಅವನಿಗೆ ಲೋಕದ ಪರಿಚಯ ಆಯ್ತು ಅಂತ ಅರ್ಥ. ಅಲ್ಲಿವರೆಗೂ ಆ ಮಗುವಿಗೆ ಲೋಕದ ವಾಸನೆ ಬಡ್ಕೊಂಡಿರಲ್ಲೇನೋ, ಯಾರು ಪರಿಚಯ ಇರಲ್ಲ ಆತನಿಗೆ. ಆ ಮಗುವಿಗೆ ಇನ್ನು ಯಾವುದು ಪರಿಚಯ ಇರಲ್ಲ. ಯಾವಾಗ ನೆತ್ತಿ ಕುಂದಿರ್ತಂದ್ರೆ ಅವಾಗ ಅವನ ಲೋಕದ ವಾಸನೆ ಬಡ್ಕೊಂಡೈತೆ ಅಂತ ಅರ್ಥ. ಅದುವರೆಗೂ ಅದು ಲೋಕದಲ್ಲಿರಲ್ಲ, ಅಲೌಕಿಕದ ಚಿಂತೆಯನ್ನೇ ಮಾಡ್ತಾ ಇರ್ತೈತೆ. ಇಂತಹ ಶಕ್ತಿ ಈ ಸಹಸ್ರಾರ್ಧ ಚಕ್ರದಲ್ಲಿ ಇರ್ತೈತೆ. ಅದೆಲ್ಲಿರ್ತದಂದ್ರೆ ನೆತ್ತಿಯ ನಡು ಮಧ್ಯದಲ್ಲಿ, ನೆತ್ತಿ ಸುಳಿ ಅಂತ ಕರೀತಾರಲ್ಲ ನೀವು, ಆ ಒಂದು ಶಕ್ತಿ ಅಲ್ಲೇ ಅಡಕವಾಗಿರ್ತೈತಿ. ಇದನ್ನ ಅದಕ್ಕೆ ಋಷಿಮುನಿಗಳು ಏನ್ ಮಾಡ್ತಿದ್ರು ಅಂದ್ರೆ ಹಿಂದೆ ಜಟ ಕಟ್ತಾ ಇದ್ರು. ಜಟ ಕಟ್ಟಿ ಕಟ್ಟಿ ಏನ್ ಮಾಡ್ತಿದ್ರು, ಆ ಶಕ್ತಿಯನ್ನು ಮತ್ತಷ್ಟು ಸಂಗ್ರಹ ಮಾಡ್ತಾ ಇದ್ರು. ಅದಕ್ಕಾಗಿನೇ ಜಟ ಕಟ್ತಾ ಇದ್ರು. ಆ ಶಕ್ತಿ ಎಲ್ಲ ಅಲ್ಲಿ ಸಂಗ್ರಹ ಆಗ್ತೈತಿ. ನಾವು ಜುಟ್ಟು ಬಿಡ್ತೀವಿ ಇಲ್ಲಿ, ಈ ಬ್ರಹ್ಮರಂಧ್ರದಿಂದ ಒಂದು ಜುಟ್ಟು ಬಿಡ್ತೀವಿ. ಯಾಕೆ ಬಿಡ್ತೀವಿ ಅಂದ್ರೆ ಇದು ಆಂಟಿ ಇದ್ದಾಗ ಎಲ್ಲಾ ವಿಷಯಗಳನ್ನ, ಎಲ್ಲಾ ಜ್ಞಾನಗಳನ್ನ ಆ ಒಂದು ಅದ್ರ ಮೂಲಕ ಇಲ್ಲಿ ಬರ್ತೈತೆ. ಅದನ್ನ ನಾವೇನ್ ಮಾಡ್ತೀವಿ, ಗಂಟು ಕಟ್ಟಿ ಬಿಡ್ತೀವಿ ಅದಕ್ಕೆ. ಅದನ್ನ ಗಂಟು ಕಟ್ಟಿದಾಗ ಆ ವಿಚಾರಗಳೆಲ್ಲ ಅಲ್ಲೇ ಸಂಗ್ರಹವಾಗ್ತವೆ. ಅದಕ್ಕಾಗಿನೇ ವಿಶ್ವ ಬ್ರಾಹ್ಮಣ, ವಿಶ್ವಕರ್ಮ ಇವರೆಲ್ಲ ಏನಂದ್ರೆ ಈ ಜುಟ್ಟು ಜನಿವಾರ ಎಲ್ಲರಿಗಿತ್ತು ಮಧ್ಯದಲ್ಲಿ, ಶೂದ್ರರಿಗೆ ಮೊದಲು ಮಾಡಿತ್ತು. ಬರ್ತಾ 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 ಈ ಕಾಲಮಾನದಲ್ಲಿ ಎಲ್ಲವೂ ಬದಲಿ ಆಗ್ಬಿಟ್ರು. ಎಲ್ಲರೂ ಬ್ರಾಹ್ಮಣರ ಸಮಾನ ಇದ್ರು. ಇವೆಲ್ಲ ಮುಂದೆ ಬರ್ತವೆ, ಅದು ಬಹಳ ದೀರ್ಘ ಆಗ್ತತೆ. ಈಗ ಈ ವಿಚಾರ ಏನಪ್ಪ ಅಂದ್ರೆ, ಈ ಸಹಸ್ರಾರ ಚಕ್ರವರೆಗೆ ಏನಾದ್ರೂ ನಾವು ಏರಿದ್ದೆ ಆದ್ರೆ ಅಲ್ಲೊಂದು ಅಮೃತ ಸುರಿತೈತಿ. ಆ ಅಮೃತವನ್ನು ನಾವೇನಂತ ಕರಿತೀವಿ ಅಂದ್ರೆ ಪಾನ ಅಂತ ಕರಿತೀವಿ. ಆ ಪಾನವನ್ನ ಕಣ್ಣು ಮುಚ್ಚಿ ಕುತ್ಕೊಂಡು ಸ್ವಲ್ಪ ಧ್ಯಾನ ಮಾಡಿದಾಗ ಅದೆಲ್ಲ ನಮ್ಮಲ್ಲಿ ಇಳಿತೈತಿ. ಆ ಪಾನ ಈ ಜೇನುತುಪ್ಪ ಇಳಿತಲ್ಲ, ಆ ಜೇನುತುಪ್ಪ ಬಂದಂಗ ಇಲ್ಲಿ ಬರ್ತತಿ. ಅದು ಬಿಳಿ ಬಣ್ಣದಲ್ಲಿ ಇರ್ತತಿ. ಆ ಬಣ್ಣದಲ್ಲಿದ್ದಾಗ ಅದೆಲ್ಲ ಬಂದು ಬಂದು ನಮ್ಮ ದೇಹದ ಇಡೀ ಭಾಗವನ್ನ ಆಕ್ರಮಿಸಿಕೊಳ್ತತಿ. ಎಲ್ಲಾ ಭಾಗಕ್ಕೂ ಆ ಶಕ್ತಿ ಆವರಿಸ್ಕೊಂತತಿ. ಅದೇನಾದ್ರೂ ನಮ್ಮ ದೇಹದಲ್ಲಿ ಎಲ್ಲಾ ಭಾಗಕ್ಕೂ ಆವರಿಸ್ಕೊಂಡಾಗ ವಿಶೇಷವಾದ ಶಕ್ತಿ ಬರ್ತೈತೆ ನಮಗೆ. ಅದೆಂತ ಶಕ್ತಿ ಅಂದ್ರೆ ಯಾವ ಹೈ ಎನರ್ಜಿ ಅಂತ ಕರೀತಾರೆ ಅದನ್ನೇ, ದೊಡ್ಡ ಮುಖ್ಯವಾದ ಶಕ್ತಿ ಅದು. ಅಂತ ಶಕ್ತಿ ಬಂದಾಗ ಎದುರಿಗೆ ಎಂಥದ್ದೇ ಬರಲಿ ಅದನ್ನ ಭೇದಿಸ್ತಕ್ಕಂಥ ಶಕ್ತಿ ಆವಾಗ ಆ ತಾಯಿ ಕೊಡ್ತಾಳೆ. ಆ ತಾಯಿ ಅಲ್ಲಿಗೆ ಹೋಗಿ ಸೇರಿಬಿಟ್ರೆ ಸಾಕು, ಇಲ್ಲಿ ಶಿವ ಇರ್ತಾನೆ, ಇಲ್ಲಿ ಶಕ್ತಿ ಇರ್ತಾಳೆ, ಇವೆರಡೂ ಸೇರಿದ್ರೆ ಸಾಕು, ಅಲ್ಲೊಂದು ವಿಶೇಷವಾದ ಶಕ್ತಿ ಬರ್ತೈತಿ. ಅದನ್ನೇ ಪಾನ ಮಾಡು ಪರಾಂಬೆ ಅಂತಂದೇಳಿ ಆತನಿಗೆ ಹೇಳಿದ್ರು. ಆಕೆ ಅವಾಗ ಧ್ಯಾನ ಮಾಡಿದ್ದು. ಯಾರ ಕುರಿತು ಧ್ಯಾನ ಮಾಡಿದಂದ್ರೆ ಆ ತನ್ನೊಳಗಿರ್ತಕ್ಕಂಥ ಆಂತರಿಕ ಶಕ್ತಿಯನ್ನು ಕುರಿತು ಧ್ಯಾನ ಮಾಡಿದಾಗ ಅಲ್ಲಿರ್ತಕ್ಕಂಥ ಅಮೃತ ಸುರಿತು. ನೀವು ಕಣ್ಣು ಮುಚ್ಕೊಂಡು ಒಂದು 10-15 ನಿಮಿಷ ಕುತ್ಕೊಳ್ರಿ. ಕುತ್ಕೊಂಡಾದ್ಮೇಲೆ ನಿಮ್ಮ ಕಣ್ಣನ್ನು ತೆಗೆದುಕೊಂಡು ಹೋಗಿ ಕನ್ನಡಿ ಮುಂದೆ ನಿಂತ್ಕೊಳ್ರಿ. ನಿಮ್ಮ ಕಣ್ಣು ಹೆಂಗ್ ಕಾಣ್ತಾವಂದ್ರೆ ಕೆಂಪು ಕಾಣ್ತವೆ. ನೀವು ನಿಜವಾದ ಧ್ಯಾನವನ್ನು ಮಾಡಿದ್ದೆ ಆದ್ರೆ, ಅಂದ್ರೆ ಧ್ಯಾನ ಮಾಡುವಾಗ ಕಣ್ಣು ಕೆಂಪಗಾಗ್ತವೆ, ಕುಡಿದಾರಷ್ಟೇ ಕಣ್ಣು ಕೆಂಪಗಾಗಲ್ಲ. ದೇವಿ ಭಕ್ತ ಕುಡುಕರೇ ಕೇಳಿರಿ, ಬರೇ ಪಾನ ಮಾಡಿದ್ಲು ಕಣ್ಣು ಕೆಂಪಗಾದು ಅಂತ ಅದೊಂದೇ ಉದಾಹರಣೆ ತಗೋಬೇಡಿ. ಆಕೆಯ ಪಾನ ಮಾಡಿದ್ದು ಯಾವುದು ಅಂದ್ರೆ ಜ್ಞಾನದ ಪಾನವನ್ನ ಮಾಡಿದ್ಲು. ಅಂತ ಪಾನವನ್ನ ಮಾಡಿದಾಗ ಆ ಅಜ್ಞಾನ ಅಂತಕ್ಕಂಥ ಮಹಿಷಾಸುರನ ಏನ್ ಮಾಡಿದ್ಲು ಆಕಿ? ಸಂಹಾರ ಮಾಡಿದ್ಲು. ಆ ಮಹಿಷಾಸುರನ್ನು ಸಂಹಾರ ಮಾಡಿದಾಗ ದೇವತೆಗಳಿಗೆ ಬಹಳ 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 ಖುಷಿ ಆಗ್ಬಿಡ್ತು, ಅತ್ಯಾನಂದವಾಯಿತು. ಆದ್ರೆ ಭಯಂಕರ ಸ್ವರೂಪದಲ್ಲಿ ನಿಂತ್ಕೊಂಡ್ಬಿಟ್ಟಾಳೆ. ಆ ಭಯಂಕರ ಸ್ವರೂಪ ಯಾಕೆ ಬಂತಂದ್ರೆ ಆ ಮಹಿಷಾಸುರನ ಸಂಹಾರ ಮಾಡಿ ಸುಮ್ಮನೆ ಬಿಡ್ಲಿಲ್ಲ, ರಕ್ತ ಕುಡಿದು ಬಿಟ್ಲಾಕಿ. ಆ ಮಹಿಷಾಸುರನ ರಕ್ತ ಕುಡಿದಾಗ ಆ ರಕ್ತದ ಕೆಲಸ ಒಳಗ್ ಸ್ಟಾರ್ಟ್ ಆಗ್ಬಿಡ್ತು. ಆ ಮಹಿಷನಲ್ಲಿರ್ತಕ್ಕಂಥ ಮದಗಳೆಲ್ಲ ತಾಯಿಗೆ ಅಡಕಾಗ್ಬಿಡ್ತು, ದೊಡ್ಡದಾಗಿ ನಿಂತ್ಕೊಂಡ್ಬಿಟ್ಲು. ಅವಾಗ ಈಗ ನಮ್ಮ ಮನೇಲಿ ತಾಯಿ ಯಾವಾಗಾರ ನಮ್ಮ ಜೊತೆಗೆ ಒಂದ ನಮ್ಗೆ ಚೆನ್ನಾಗಿರ್ತಾಳೆ, ಯಾವಾಗಾರ ಸಿಟ್ಟು ಬಂದಾಗ ಹೆಂಗ ಹೇಳ್ರಿ, ಭಯಂಕರ ಕ್ರೋಧ ಆಗ್ಬಿಡ್ತಾಳೆ. ಹಂಗ ಇರಲ್ಲ ಆಕಿ. ಈ ಮಗು ಹೋಗಿ ಅಗ್ಲಲ್ಲ ಅಮ್ಮ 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 ಅಂತಂದೇಳಿ ಆಕಿನ ಅಗ್ಲಗ್ಲ ಅಗ್ಲಗ್ಲ ಅಗ್ಲಲ್ಲ ನೈಸ್ ಮಾಡ್ದಂಗಲ್ಲ ಆಕೆನ ಹೊಡೆದಾಳ್ರಿ, ಮತ್ತೆ ಕರೆಗೆ ಬಿಡ್ತಾಳೆ. ಹಂಗೆ ಈ ಜಗನ್ಮಾತೆಯನ್ನು ಕೂಡ ಭಕ್ತಿಯಿಂದ ಪ್ರೀತಿಯಿಂದ ಈ ದೇವತೆಗಳೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಪ್ರಾರ್ಥನೆ ಎಷ್ಟು ಮಟ್ಟಿಗೆ ಐತಂದ್ರೆ, ಈ ಜಗತ್ತಿನೊಳಗೆಲ್ಲ ಅಣುರೇಣು ತೃಣಕಾಷ್ಟಗಳು ನಿನ್ನ ಚೈತನ್ಯದಿಂದ ತುಂಬಿರ್ತಕ್ಕಂಥದ್ದು ತಾಯಿ. ಈ ನಿನ್ನ ಚೈತನ್ಯದಿಂದ ಜಗತ್ತು ನಡೀತಾ ಇದೆ. ಈಗ ನಾವೆಲ್ಲ ಈ ಅಧಿಕಾರಕ್ಕೆ ಬರೋ ಕಾರಣ ನೀನೇ ಆಗಿದೆಯಾ. ಈ ಜಗತ್ತೇನಾದ್ರು ನಡೀತೆ ಅಂದ್ರೆ ಅದಕ್ಕೆಲ್ಲ ನೀನೇ ಕಾರಣ ಆಗಿದೆಯಾ. ನಿನ್ನ ತೇಜಸ್ಸಿನಿಂದ ಈ ಜಗತ್ತು ಹುಟ್ಟಿದೆ, ನಿನ್ನ ತೇಜಸ್ಸಿನಿಂದ ಈ ಜಗತ್ತು ಎಲ್ಲ ಆಡಳಿತವನ್ನು ನಡೆಸ್ತಾ ಇದೆ. ಈಗ ಸತಿಯು ನೀನೇ ಆಗಿದ್ದೀಯಾ, ಪುರುಷನು ನೀನೇ ಆಗಿದ್ದೀಯ, ಗಂಡ ಹೆಂಡತಿ ಮಕ್ಕಳು ಅಂತಕ್ಕಂಥದ್ದು ಇದನ್ನೆಲ್ಲ ಸೃಷ್ಟಿ ಮಾಡಿದ್ಯಾರಂದ್ರೆ ನೀನೇ. ಸತಿಯ ಪುರುಷನು ನೀನೇ ಆಗಿಯ, ಸುತರು ಎಂಬರು ನೀನೇ ಆಗಿಯ. ಅತಿ ಬಳಗಗಳದವಲ್ಲ, ಮದುವೆ ಮುಂಜೆ ಸತತ ಮಾಡುವ ಕರ್ಮ ಅದು ನೀನು. ಹುಟ್ಟಿನಿಂದ ಆ ತೊಟ್ಟಿಲಿಂದ ಹಿಡಿದು ಸಮಾಧಿವರೆಗೆ ಏನ್ ನಡೀತೇವಲ್ಲ ಈ ಕ್ರಿಯೆಗಳೆಲ್ಲ, ಈ ಕ್ರಿಯೆಗಳನ್ನೆಲ್ಲ ಮಾಡಿಸ್ತಕ್ಕಂಥ ಯಾರಂದ್ರೆ ಆ ಜಗನ್ಮಾತೆ ಅಂತಂದೇಳಿ ಆ ದೇವತೆಗಳೆಲ್ಲ ಆಕೆಯನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಸುಡದ ತೊಯ್ಯದ ಕರಗ ದೊಣಗದ ಸಡಲಿ ಹೋಗದ ಹೊರ ಒಳಗೆ ಬೆಳಗಿರಿದು ತುಂಬಿರಲು ಅದರ ಅನಂತಾಂಶದೋಳು ಕಿಡಿಯ ಮಾತ್ರವೇ ತೇಜ ಧರಿಸಿಯೇ ಬಿಡದೆ ಹೊಳೆಯುವ ಅಗ್ನಿ ರವಿ ಶಶಿ ಎಡಬಿಡದೆ ಹೊಳೆಯುವ ತೇಜಸ್ಸನ್ನು ಕೊಡ್ತಕ್ಕಂಥ ಯಾರಪ್ಪ ಅಂದ್ರೆ ಈ ಜಗನ್ಮಾತೆ. ನಾವ್ ಅನ್ಕೊಂಡಿವಿ ಜಗತ್ತಿನೊಳಗ ಎಲ್ಲ ದೇವರುಗಳನ್ನ ಅನೇಕ ಮಾಡ್ಕೊಂಡ್ಬಿಟ್ಟಿವಿ, ಆದ್ರೆ ಅನೇಕ ದೇವರುಗಳಿಗೆ ಒಡೆಯ ಯಾರಪ್ಪ ಅಂದ್ರೆ ಈ ಜಗನ್ಮಾತೆ. ಸುಡದ ಅದು ಹೆಂಗೈತಪ್ಪ ಅಂದ್ರೆ ಸುಟ್ರು ಸುಡೋದಿಲ್ಲ, ಸುಟ್ರು ಸುಡೋದಿಲ್ಲ, ಸುಡದ ತೊಯ್ಯದ ನೀರಿಗೆ ಹಾಕಿದ್ರು ನೆನೆಯೋದಿಲ್ಲ, ಸುಡದ, ತೊಯ್ಯದ, ಕರಗದಿಲ್ಲ. ನೀವೇನಾದ್ರೂ ಬಿಸಿಲಕ್ಕಿಟ್ರೆ ಕರಗದಿಲ್ಲ. ಸುಡದ, ತೊಯ್ಯದ, ಕರಗದ, ಒಣಗದ, ಸಡಲಿ ಹೋಗದ, ಹೊರಗು ಒಳಗು ಸದಾ ಚೈತನ್ಯವಾಗಿ ತುಂಬಿಕೊಂಡೈತಿ. ಹೊರಗಷ್ಟ ಚಂದಿಲ್ಲ, ಅದು ಒಳಗೂ ಕೂಡ ಚಂದ ಐತಿ. ಸುಡೋದಿಲ್ಲ, ತೊಯ್ಯೋದಿಲ್ಲ, ಒಣಗೋದಿಲ್ಲ. ಅದೆಂತದಪ್ಪ ಅಂತ ಕೇಳಿದ್ರೆ ಅದು ಯಾವುದಂದ್ರೆ ನಮ್ಮೊಳಗಿರ್ತಕ್ಕಂಥ ಆ ಜಗನ್ಮಾತೆ. ಅದನ್ನೇ ನಾವೇನಂತ ಕರಿತೀವಿ? ಆತ್ಮತತ್ವ ಅಂತ ಕರಿತೀವಿ. ಈ ಆತ್ಮತತ್ವ ನಮ್ಮೊಳಗೆ ಜಾಗೃತ ಆದಾಗ ಆ ಭಗವತಿ ನಮ್ಮೊಳಗೆ ಇರ್ತಾಳೆ. ಆಕೆನ ನೀವು ಎಲ್ಲಾರ ಕೂತ್ಕೊಂಡು ಮಾತಾಡಿಸ್ಬೋದು, ಎಲ್ಲಾರ ಕೂತ್ಕೊಂಡು ಆಕೆ ಜೊತೆ ಸಂಭಾಷಣೆ ಮಾಡ್ಬೋದು, ಅಂತ ಶಕ್ತಿ ನಿಮಗೆ ಬರ್ತೈತಿ. ಅದನ್ನೇ ಈ ದೇವತೆಗಳು ಪ್ರಾರ್ಥನೆ ಮಾಡಿ ಮಾಡಿ ಆಕೆನ ಕೊಂಡಾಡ್ತಾ ಇದ್ದಾರೆ. ಸರ್ವ ಸಾಕ್ಷಿಯು ನೀನೇನೆ. ಜಗತ್ತಿನೊಳಗೆ ಏನಾದ್ರೂ ನಡೀತಾ ಇದೆಯಪ್ಪ ಅಂದ್ರೆ, ಇವತ್ತಿದ್ರೆಲ್ಲ ನಡೆಯ ಕಾರಣ ಏನಪ್ಪ ಅಂದ್ರೆ ಆ ಜಗನ್ಮಾತೆ. ಸರ್ವ ಸಾಕ್ಷಿಯು ನೀನೇನೆ, ಸರ್ವಭೂತಳು ನೀನೇನೆ, ಮಹಾಸರ್ವಚೇತನ ನೀನೆ. ಎಲ್ಲರ ಚೇತನದೊಳಗು ನೀವೆಲ್ಲ ಉಸಿರಾಡ್ತಾ ಇದ್ದೀರಿ, ಎಲ್ಲರೂ ಚೆನ್ನಾಗಿ ಊಟ ಮಾಡ್ತಾ ಇದ್ದೀರಿ, ಚೆನ್ನಾಗಿ ಕೇಳ್ತಾ ಇದ್ದೀರಿ, ಚೆನ್ನಾಗ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಅಂದ್ರೆ ಅದಕ್ಕೆ ಕಾರಣ ನಿಮ್ಮೊಳಗೆ ಯಾರಿದ್ದಾಳಪ್ಪ ಅಂದ್ರೆ ಭಗವತಿ ಇದ್ದಾಳೆ. ಆ ಭಗವತಿ ಇರಕ್ಕಾಗಿನೇ ನೀನ್ ಇಷ್ಟು ಚಂದ ಇದೆ. ನಿನಗೇನಾದ್ರು ದೇವ್ರ ರೂಪ ಲಾವಣ್ಯ, ಚೆನ್ನಾಗಿ ಮಾತಾಡೋ ಶಕ್ತಿ, ಚೆನ್ನಾಗಿ ಎಲ್ಲರ ಜೊತೆಗೆ ವ್ಯವಹಾರ ಮಾಡೋ ಶಕ್ತಿ ಕೊಟ್ಟನಪ್ಪ ಅಂದ್ರೆ ಅದು ಯಾರ್ದು ಕೊಡುಗೆ ಅಂದ್ರೆ ಆ ಭಗವತಿಯ ಕೊಡುಗೆ. ಹಾಗಾದ್ರೆ ಈ ಒಂದು ಶಕ್ತಿ ಒಳಗಿರ್ತಕ್ಕಂಥ ಶಕ್ತಿ ಅದ್ಭುತವಾದ ಕೆಲಸ ಮಾಡ್ತೈತಿ. ಈಗ ಅದನ್ನ ಹೇಳುವಂತಹ ಸಮಯ ಬಹಳ ಇದೆ. ಇದು ಮುಂದೆ ನೋಡ್ರಿ. ಆವ ನಿನ್ನನ್ನು ನಂಬಿದವ ಆವ ತಡೆಯ ಬದುಕುವನು, ನಿನ್ನ ನಾಮದಿ ಮುಳುಗಿದವರಾರು ರಕ್ಷಿಪರಾರು ಲೋಕದಲ್ಲಿ, ಕಾವ ಕೊಲ್ಲದಡೆಯ ದೇವಳಾಗಿಯ ನಿನ್ನ ಮಹಿಮೆಯನ್ನು ನಾವು ಉಚ್ಚರಿಸುವನು ಅಮರನೆಂದ ಮರಗಣ. ಯಾರಾದ್ರೂ ನಿನ್ನ ನಂಬ್ಕೊಂಡ್ಬಿಟ್ರಲ್ಲವ, ಇದು ನಮಗೆ ಬೇಕು ಭಕ್ತಿ ಮಾರ್ಗದಲ್ಲಿ ಇರ್ತಕ್ಕಂಥವ್ರಿಗೆ. ಆವ ನಿನ್ನನ್ನು ನಂಬಿದವ, ಯಾರು ನಿನ್ನ ನಂಬ್ಕೊಂಡಿರ್ತಾರಲ್ಲ, ಅವ್ರು ನಂಬ್ಕೊಂಡಿರ್ತಕ್ಕಂಥವ್ರು ಯಾರು ನಿನ್ನ ಸದಾ ನಂಬ್ಕೊಂಡಿರ್ತಾರಲ್ಲ, ಅವರನ್ನ ಕಾಯ್ತಕ್ಕಂಥ ಮಹಿಮೆ ಯಾರ, ಹೊಣೆ ಯಾರ್ದಪ್ಪ ಅಂದ್ರೆ ನಿಂದೇ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಜೊತೆಗೆ ಹೇಳ್ತಾರೆ, ನಿನ್ನ ಪದ ದೊರಕುವ ನಿನ್ನ ಸ್ಮರಣೆ ನಿತ್ಯ ಕಾಲದಿ, ನಿನ್ನ ಧ್ಯಾನದಿ ಮೈಮರೆಗೆ, ನಿನ್ನ ನರ್ಚಿಪಗೆ, ನಿನ್ನ ಚಾರಿತ್ರ ನೋದಗೆ, ನಿನ್ನನ್ನೇ ಪರಬ್ರಹ್ಮ ಅಂತಕ್ಕಂಥ ನಂಬಿರ್ತಕ್ಕಂಥ ಭಕ್ತರಿಗೆ ಸದಾ ಕಾಲ ಕಾಪಾಡ್ತಾಳಂತೆ. ನಿನ್ನ ಭಜಿಸುವನ ಭಾಗ್ಯಕ್ಕೆ ಇನ್ನು ಸರಿಯೇ ಅರಿಯರ ಜನರಿಗೆ ಮುನ್ನವೇ ನೀ ಕೊಟ್ಟೆ ಸೃಷ್ಟಿ ಸ್ಥಿತಿ ಅಧಿಕಾರ. ಈ ಸೃಷ್ಟಿ ಸ್ಥಿತಿ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಬಗಳಾಂಬಿಕೆಯೇ ನಿನಗೆ ಅನಂತ ಧನ್ಯವಾದಗಳನ್ನು ಹೇಳ್ತಾರೆ. ಜೊತೆಗೆ ಒಂದು ಮಾತು ಹೇಳ್ಬಿಡ್ತಾರೆ, ನಿನ್ನ ಭಕ್ತನ ನಿಂದಿಸಿದವನ ಇನ್ನು ಕಡಿಮೆ ವಂಶ ಸಹಿತವ, ನಿನ್ನ ಭಕ್ತನ ಎಲ್ಲಿ ಇದ್ದಡೆ ಅಲ್ಲಿ ಇರುತ್ತೀಯು, ನಿನ್ನ ಭಕ್ತನ ಗಾಳಿಯಾಯದ ಕಿನ್ನು ಓಡುವ ಉಸುರು ಎದುರಿತವು, ಇನ್ನು ಜೇವು ಪ್ರೇಮವು ಸತ್ಯವೆಂದ ಮರಗಣ. ನಿನ್ನ ಭಕ್ತರಿರ್ತಾರಲ್ಲಮ್ಮ, ನಿನ್ನ ಭಕ್ತರನ್ನ ಯಾರಾದ್ರೂ ನಿಂದಿಸಿದ್ ಬಿಟ್ರೆ ಅವ್ರನ್ನ ವಂಶ ಸಹಿತ ಕಡಿದು ಬಿಡ್ತಾಳಂತೆ. ಅಂದ್ರೆ ನಾನು ಸಂಪೂರ್ಣವಾಗಿ ಆಕೆ ನಂಬಿಕೆ ಮುಟ್ಟಿನಂದ್ರೆ ಆಕೆಯ ರಕ್ಷಣೆಯಲ್ಲಿ ನಾನಿದ್ದೀನಿ ಅಂತ ಅರ್ಥ. ಅಂತಹ ಭಕ್ತನನ್ನ ಯಾರಾದ್ರೂ ತಡವಿದ್ದೆ ಆದ್ರೆ ಅಂತವ್ರನ್ನ ಏನ್ ಮಾಡ್ತಾರೆ ಅಂದ್ರೆ ವಂಶ ನಿರ್ಮೂಲನೆ ಮಾಡ್ತಾರಂತೆ. ಹೀಗಾಗಿ ಈ ಒಂದು ಜಗನ್ಮಾತೆಯ ಪಾರಾಯಣವನ್ನ ಭಕ್ತಿಯಿಂದ ಕೇಳೋರಿಗೆ, ಅರ್ಚನೆ ಮಾಡೋರಿಗೆ, ನಿತ್ಯ ಸ್ಮರಣೆ ಮಾಡೋರಿಗೆ ಆ ಜಗನ್ಮಾತೆ ಆ ಸದಾಕಾಲ ಅವ್ರನ್ನೆಲ್ಲ ರಕ್ಷಣೆ ಮಾಡ್ತಾಳೆ ಅಂತಕ್ಕಂಥ ವಿಚಾರವನ್ನು ಹೇಳುತ್ತಾ, ಇದು ಮಹಾನ್ ಫಲಶ್ರುತಿ. ಇನ್ನೂ ತುಂಬಾ ದೊಡ್ಡದಿದೆ. ಯಾಕಂತ ಹೋದ್ರೆ ಈಗ ತುಂಬಾ ಸಮಯ ಆಗ್ಬಿಟ್ಟೈತಿ. ಈ ಪುರಾಣವನ್ನ ಇವತ್ತು ಮುಗಿಸಿ ನಾಳೆ ಇದನ್ನೇ ಕಂಟಿನ್ಯೂ ಮಾಡನ್ರಿ. ಇವತ್ತಿಗೆ ಪುರಾಣ ಮುಗಿಸನೆ ಮಂಗಳ ಮಾಡನ್ರಿ. ಸಾಂಬಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀ ಮಾರಿಕಾಂಬ ಮಾತಾ.